ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು ರಾಗಿ ರೊಟ್ಟಿ ಮಾಡೋದನ್ನು ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ಸ್ಪೆಷಲ್ ಚಟ್ನಿ ಜೊತೆ ತುಂಬ ಚೆನ್ನಾಗಿದೆ. ಇದು ಆರೋಗ್ಯಕ್ಕೂ ಸಹಿ ಇರುತ್ತೆ. ಹಾಗೆ ನಾನು ವೆಜ್ ತರಕಾರಿನೂ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ತಿಂತಾಯಿದ್ರಂತೂ ಸೂಪರ್ ಟೇಸ್ಟು, ನನಗಂತೂ ತುಂಬಾ ಇಷ್ಟ ಆಯಿತು. ಇದು ನನಗೆ ನಮ್ಮಮ್ಮ ಮಾಡಿಕೊಡ್ತಾ ಇದ್ದಿದ್ದು ಹಳೇದು ರೊಟ್ಟಿ, ಅದಕ್ಕೆ ನಾನು ಇಷ್ಟಪಟ್ಟಿದ್ದನ್ನು ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟೆ. ಕುಡಿದ್ಬಿಟ್ಟು ರೋಬೋಟ್ನ ಆನ್ ಮಾಡಿ ಬಿಟ್ಬಿಟ್ಟೆ. ಬಿಟ್ಬಿಟ್ಟು ಈಗ ಅಡುಗೆ ಮನೆಗೆ ಹೋಗಿ ನಾನು ರೊಟ್ಟಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ. ಈ ರೋಬೋಟು ನಾವು ಎಲ್ಲಿ ಅದು ನುಗ್ಗೋಕ್ಕಾಗಲ್ವೋ ಅಲ್ಲಿ ಬಿಟ್ಟು ಇನ್ನು ಬಾಕಿ ಕಡೆ ಎಲ್ಲನೂ ನೀಟಾಗಿ ಗುಡಿಸ್ಕೊಂಡು ಒರೆಸ್ಕೊಂಡು ಬರುತ್ತೆ. ನನಗೆ ಅದೊಂಚೂರು ಕೆಲಸದವಳಿರೋದು ಇಲ್ದಿರೋದ್ರಿಂದ ಇದೊಂದು ಕೆಲಸ ನನಗೆ ತಪ್ಪದಂಗಾಗಿದೆ. ಇವಾಗ ಫಸ್ಟು ನಾನು ಈರುಳ್ಳಿನ ಹೆಚ್ಕೊಂಡ್ಬಿಡ್ತೀನಿ. ಇದಕ್ಕೆ ಏನೇನು ಬೇಕು ಅಂತಂದರೆ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಒಂದೇ ಒಂದು ಕ್ಯಾರೆಟು, ಇಷ್ಟು ತೊಗೊಂಡಿದ್ದೀನಿ. ಈರುಳ್ಳಿ ಹೆಚ್ಕೊತಾ ಇದ್ದೆ, ಸಣ್ಣಕ್ಕೆ ಹೆಚ್ಕೊತೀನಿ ಈರುಳ್ಳಿನ ಮಾತ್ರ. ಕೊತ್ತಂಬರಿ ಸೊಪ್ಪು ಮತ್ತು ಒಂದೆರಡು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದನ್ನು ಅಷ್ಟೇ ಸಣ್ಣಕ್ಕೆ ನಾನು ಹೆಚ್ಕೊಂಡ್ಬಿಡ್ತೀನಿ. ಮೆಣಸಿನ್ಕಾಯಿನ ಒಂಚೂರು ದಪ್ಪ ದಪ್ಪಕ್ಕೆ ಹೆಚ್ಕೊಂಡಿರ್ತೀನಿ. ಅಕಸ್ಮಾತ್ ಸಿಕ್ಕಿದ್ರೆ ಬಾಯಿಗೆ ತೆಗೆದು ಹಾಕೋಣ ಅನ್ನೋ ಅಷ್ಟು ಸೈಜಲ್ಲಿ ನಾನು ಮೆಣಸಿನ್ಕಾಯಿನ ಹೆಚ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಶುಂಠಿನೂ ತುರಿದಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಪುಡಿನೂ ಇಟ್ಕೊಂಡಿದ್ದೀನಿ. ಕ್ಯಾರೆಟನ್ನು ಸಣ್ಣದಾಗಿ ನಾನು ತುರ್ಕೊಂಬಿಡ್ತೀನಿ. ತುರ್ಕೊಂಡ್ರೆ ಇದು ತೆಳುಗೆ ತುರ್ಕೊಂಡಿರೋದ್ರಿಂದ ಬೇಗ ಬೆಂದುಬಿಡತ್ತೆ. ಹಾಗಾಗಿ ಇದು ಹೆಚ್ಕೊಂಡ್ರೆ ಅದು ಬೇಯೋದಕ್ಕೆ ಮತ್ತು ತಟ್ಟೋದಕ್ಕೆ ಎರಡೂ ಕಷ್ಟ ಆಗತ್ತೆ ಅಂತ ನಾನು ಸಣ್ಣಕ್ಕೆ ತುರ್ಕೊಂಬಿಡ್ತಾಯಿದ್ದೀನಿ. ಇದು ನಾನು ಮಾಡ್ತಾ ಇರೋದು ರೊಟ್ಟಿ ಒಂದು 4 ರೊಟ್ಟಿ ಆಗುತ್ತೆ. ಒಂದು ಲೋಟ ನೀರು ಇಟ್ಕೊಂಡಿದ್ದೀನಿ. ಒಂದು ಲೋಟ ನೀರಿಗೆ ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನ ಹಾಕಿ ಒಂದೇ ಒಂದು ಸ್ಪೂನ್ ರಾಗಿ ಹಿಟ್ಟು ಹಾಕಿ ಕದಡಿ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕುದೀತಾ ಇರುವಾಗ ನಾನು ಈರುಳ್ಳಿ ಮತ್ತು ಕ್ಯಾರೆಟು ಎರಡನ್ನೂ ಹಾಕ್ಕೊತೀನಿ. ಹಾಕ್ಕೊಂಡು ತುಂಬ ಏನು ಬೇಯಿಸಬೇಕು ಅಂತೇನಿಲ್ಲ. ಫಸ್ಟು ಗಂಜಿ ಮಾತ್ರ ಚೆನ್ನಾಗಿ ಕುದ್ರೆ ಸಾಕು. ಚೆನ್ನಾಗಿ ಕುದ್ಬಿಟ್ರೆ ಮುದ್ದೆ ರೊಟ್ಟಿ ಲಟ್ಸೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಅದು ನೀರು ಕುದ್ದಿಲ್ಲ, ಸುಮ್ಮನೆ ಹಾಗೆ ಹಾಕ್ಕೊಂಡಿದ್ದೀವಿ ಅಂದರೆ ರೊಟ್ಟಿದ ಅರ್ಗೆಲ್ಲ ಒಡ್ಕೋತಾ ಇರುತ್ತೆ. ಅದಕ್ಕೋಸ್ಕರ ನಾನು ನೀರು ಕುದ್ದಾದ್ಮೇಲೆ ಈರುಳ್ಳಿನೂ ಕ್ಯಾರೆಟು ಹಾಕೋತೀನಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿರ್ತೀನಿ. ನೋಡಿ, ಅಲ್ಲಿ ಲೋಟ ಇಟ್ಟಿದ್ದೀನಲ್ಲ, ಈ ಲೋಟದಲ್ಲೇ ನಾನು ಒಂದು ಲೋಟ ನೀರು ತೊಗೊಂಡಿರೋದು.
ಇದನ್ನೇನು ಒಂಚೂರು ತಿರುಗಿಸ್ಕೊಂಡ್ರೆ ಸಾಕು. ಆಮೇಲಿಂದ ನಾನು ನೋಡಿ ಜೀರಿಗೆ ಪೌಡ್ರ್ ಹಾಕ್ತೀನಿ. ಒಂದು ಸಣ್ಣ ಚಿಟಿಕೆಯಷ್ಟು ಜೀರಿಗೆ ಪೌಡ್ರ್ ಸಾಕು, ತುಂಬ ಜಾಸ್ತಿ ಏನು ಹಾಕಬೇಕು ಅಂತೇನಿಲ್ಲ. ಮತ್ತು ಶುಂಠಿನೂ ಅಷ್ಟೇ, ಇಷ್ಟೇ ಇಷ್ಟು ಹಾಕಿದ್ರೆ ಸಾಕು. ನಾನು ಇಷ್ಟೇ ಚೂರು ಶುಂಠಿ ಹಾಕೋದು. ನಾನು ಮಾಡ್ತಾಯಿರೋದು ಸ್ವಲ್ಪನೇ ಅಲ್ವಾ, ಹಾಗಾಗಿ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಒಂದು ಲೋಟದಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಇದರಲ್ಲೇ ಪೂರ್ತಿನೂ ನಾನೇನು ಹಾಕ್ಕೊಳ್ಳಲ್ಲ, ಕಡೆಯಲ್ಲಿ ಒಂದು ಸ್ವಲ್ಪ ಉಳಿದ್ಬಿಡತ್ತೆ. ಚೆನ್ನಾಗಿ ತೊಳಸ್ಕೊಂಬಿಡೋದು, ಸ್ಟವ್ ಮೇಲೆ ಇದ್ದಂಗೆ ಚೆನ್ನಾಗಿ ತೊಳಸ್ಕೊಂಬಿಡ್ತೀನಿ. ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊತೀನಿ. ಒಂದು ಲೋಟ ನೀರಿಗೆ ಎಷ್ಟು ರಾಗಿ ಹಿಟ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ತೊಳಸ್ಕೊಂಬಿಡ್ತೀನಿ. ಮೇಲೆ ಒಂದು ನಿಮಿಷ ಅದು ಮುಚ್ಚಿಟ್ಬಿಟ್ಟು ಮುದ್ದೆ ಕಟ್ಕೊತೀನಿ. ಸುಡುತ್ತಲ್ಲ, ತುಂಬ ತಕ್ಷಣವೇ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಒಂದು ನಿಮಿಷ ಬಿಟ್ಬಿಟ್ಟು ನಾನು ಮುದ್ದೆ ಕಟ್ಕೊತೀನಿ. ಚೆನ್ನಾಗಿ ಒಂದು ತಟ್ಟೆಲಿ ಹಾಕಿ ಬಿಸಿನೀರು ನಾದ್ಕೊಂಬಿಡ್ತೀನಿ ಮುದ್ದೆನೆಲ್ಲಾನು. ಈಗ ಹೆಂಚಿನ ಮೇಲೆ ಇಟ್ಟಿದ್ದೀನಿ ನೋಡಿ, ಹಿಂಗೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಇದನ್ನು ನಾನೇನು ಲಟ್ಸೋಕೆ ಹೋಗಲ್ಲ, ಪ್ರೆಸ್ಸರಲ್ಲಿ ಪ್ರೆಸ್ ಮಾಡಿಬಿಡ್ತೀನಿ. ಸುಲಭ ಆಗತ್ತೆ ನನಗೆ ಕೆಲಸ ಅಂತ ಅಂದ್ಬಿಟ್ಟು, ಬೇಗನೂ ಕೆಲಸ ಆಗುತ್ತೆ. ಸುಮ್ಮನೆ ಲಟ್ಸ್ತಾ ಕೂತ್ಕೊಂಡ್ರೆ ನಿಧಾನ ಆಗತ್ತೆ ಅಂದ್ಕೊಂಡು ಹಿಂಗೆ ಮಾಡಿಬಿಡ್ತೀನಿ. ಒಂದು ಪ್ಲಾಸ್ಟಿಕ್ ಕವರ್ ಕೆಳಗಡೆಗೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡಿರ್ತೀನಿ. ಮಧ್ಯದಲ್ಲಿ ಹಿಟ್ಟು ಇಟ್ಬಿಟ್ಟು ಮೇಲ್ಗಡೆಗೂ ಒಂದು ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆ ಹಚ್ಬಿಟ್ಟು ಪ್ರೆಸ್ ಮಾಡ್ತೀನಿ. ಪ್ರೆಸ್ ಮಾಡಿದ್ರೆ ನೀಟಾಗಿ ಅಂಚು ಒಡೆದಿರಲ್ಲ, ನೀಟಾಗೆ ಬಂದಿರತ್ತೆ. ಇದನ್ನು ತವ ಮೇಲೆ ಹಾಕಿ ಬೇಯಿಸ್ಕೊಳ್ತೀನಿ. ನೋಡಿ, ನೀಟಾಗಿ ಬಂದಿದೆ, ಅಂಚು ಏನೂ ಒಡೆದಿಲ್ಲ. ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾನು ಬೇಯಿಸ್ಕೊತೀನಿ. ಹಾಗೆ ಬೇಯಿಸಿದ್ರೆ ಅಷ್ಟೇನು ಚೆನ್ನಾಗಿ ಬರುತ್ತೆ ಅಂತ ನನಗನ್ಸಲ್ಲ. ನನಗೊಂದು ಸ್ವಲ್ಪ ಎಣ್ಣೆ ಇದ್ರೇ ರುಚಿ ಅಂತ ಹಾಕ್ಕೊಂಡಿದ್ದೀನಿ. ಹೌದು, ನಾನು ನೀರಿಗೆ ಉಪ್ಪು ಹಾಕಿದ್ದನ್ನೇ ಹೇಳೋದು ಮರೆತೆ. ಒಂದು ಅರ್ಧಕ್ಕಿಂತ ಕಡಿಮೆನೇ ಅಷ್ಟು ಉಪ್ಪನ್ನು ನಾನು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಯಾವುದೇ ಒಗ್ಗರಣೆ ಹಾಕಿಲ್ಲ. ಈರುಳ್ಳಿ ಅದೆಲ್ಲ ಬೇಯಿಸೋಕ್ಕೆ ನಾನು ನೀರಿಗೆ ಹಾಕ್ಕೊಂಡು ಡೈರೆಕ್ಟಾಗಿ ಕೂಡಿಸ್ಕೊಂಬಿಟ್ಟಿದ್ದೀನಿ ಹಿಟ್ಟನ್ನ. ರಾಗಿ ರೊಟ್ಟಿನ ಬೇಯಿಸುವಾಗ ಉರಿ ಜೋರು ಇಟ್ಕೊಳ್ಬಾರ್ದು, ಸಣ್ಣಕ್ಕೆ ಇಟ್ಕೊಂಡಿರಬೇಕು. ಇಲ್ಲ ಅಂತಂದರೆ ಅದು ತುಂಬ ಬೇಗ ಸೀದಂಗೆ ಆಗಿಬಿಡುತ್ತೆ. ನಾವು ಸಣ್ಣ ಉರಿ ಇಟ್ಕೊಂಡಿದ್ರೂ ಸಾಧಾರಣ ಸುತ್ತಕ್ಕೂ ಹೊಗೆ ಬರ್ತಾ ಇರುತ್ತಾ, ನಮಗೇನೋ ಸೀದೋಗ್ಬಿಡುತ್ತೆ ಅಂತ ಅನಿಸುತ್ತೆ. ಬಟ್ ಸೀದೋದ್ರಂತೂ ರಾಗಿ ರೊಟ್ಟಿ ಚೆನ್ನಾಗಿರುತ್ತೆ ಅಂತ ನನಗನ್ಸಲ್ಲ. ಹಾಗಾಗಿ ನಾನು ಆದಷ್ಟು ಸಣ್ಣ ಉರಿನೇ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಳ್ತೀನಿ. ಬಟ್ ದಪ್ಪ ಆದ್ರೂ ರಾಗಿ ರೊಟ್ಟಿ ಚೆನ್ನಾಗಿರಲ್ಲ, ತೆಳ್ಳಗಿದ್ರೇ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಆದಷ್ಟು ತೆಳ್ಳಗೆ ಪ್ರೆಸ್ ಮಾಡ್ಕೊಂಡಿದ್ದೀನಿ, ಆದರೂ ಮತ್ತಿನ್ನೊಂದು ಸ್ವಲ್ಪ ತೆಳುವಾಗಲಿ ಅಂತ ತಟ್ಕೋತಾ ಇದ್ದೀನಿ ಅಷ್ಟೇ.
ಹೌದಾ?
ನೋಡಿ, ಆವಾಗಲೇ ಹೊಗೆ ಬಂದುಬಿಡ್ತಾಯಿದೆ. ಬಟ್ ಏನು ಸೀತಾ ಇಲ್ಲ, ನಾನು ಸಿಮ್ಮಲ್ಲೇ ಜಾಸ್ತಿ ಏನು ಉರಿ ಎತ್ತಿಲ್ಲ ನಾನು, ಆದರೂ ಹಾಗೂ ಹೊಗೆ ಬರ್ತಾಯಿದೆ ಅದು. ನೋಡಿ, ರೊಟ್ಟಿ ರೆಡಿಯಾಗಿದೆ ನಮ್ಮದು. ಅದು ರೊಟ್ಟಿ ಜೊತೆಗೆ ಒಂದು ಸ್ವಲ್ಪ ಕೆಂಪು ಚಟ್ನಿ ಇಟ್ಕೊಂಡಿದ್ದೀನಿ. ತುಂಬ ರುಚಿ ಅನಿಸುತ್ತೆ ಈ ಕೆಂಪು ಚಟ್ನಿ, ಕೆಂಪು ಮೆಣಸಿನ್ಕಾಯಿಂದ ಮಾಡಿರೋವಂಥ ಚಟ್ನಿ. ಅದು ನನ್ನ ಫ್ರೆಂಡು ನನಗೆ ಶಾಂತ ಅಂತ ನನ್ನ ಫ್ರೆಂಡ್ ಇದ್ದಾಳೆ, ಅವಳು ಕೊಟ್ಟಿದ್ದು. ಅದು ನಂಗೆ ತುಂಬ ರುಚಿ ಆಯಿತು ಅಂತ ನಾನು ಅದ್ರ ಜೊತೆಗೆ ರಾಗಿ ರೊಟ್ಟಿ ಬೇಕು ಅಂತ ಮಾಡ್ಕೊಂಡಿದ್ದೀನಿ.
ಶಾಂತ ಕೊಟ್ಟಿದ್ದಲ್ಲ ಚಟ್ನಿ ಅಂತ ಮಾಡ್ಕೊಂಡಿದ್ದೀನಿ. ತುಂಬ ರುಚಿಯಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ
ಇದು ನನ್ನ ಮಗನ ಪಾಪು ಆಟ ಆಡ್ತಾಯಿತ್ತು, ನಿಮಗೂ ತೋರಿಸೋಣ ಅಂತ ಹಾಕಿದ್ದೀನಿ. Thank you.